ರಾಯಚೂರಿನಲ್ಲಿ ದಿಕ್ಕು ತಪ್ಪಿತ ಸಿಎಂ ಹೆಲಿಕಾಪ್ಟರ್. ಬಿಜೆಪಿ ಶಾಸಕನ ಅಂಗಳದಲ್ಲಿ ಇಳಿದ Siddaramaiah. ಲಿಂಗಸುಗೂರಿನಲ್ಲಿ ಸಿಎಂ ಹೆಲಿಕಾಪ್ಟರ್ ಲ್ಯಾಂಡಿಂಗ್ ಗೊಂದಲ ಉಂಟಾಗಿದೆ. ಮಾಜಿ ಸಚಿವ ಅಮರೇಗೌಡ ಪಾಟೀಲರ ಮೊಮ್ಮಗನ ಮದುವೆ ಕಾರ್ಯಕ್ರಮ, ಮದುವೆಗೆ ಹೆಲಿಕಾಪ್ಟರ್ನಲ್ಲಿ ಬಂದಿದ್ದ ಸಿಎಂ Siddaramaiah. ರಾಯಚೂರಿನಲ್ಲಿ ಗೊತ್ತಾಗದೆ ದಿಕ್ಕು ತಪ್ಪಿ ಹೋಯಿತ ಸಿಎಂ Siddaramaiah ಇದ್ದ ಹೆಲಿಕಾಪ್ಟರ್. ಲಿಂಗಸುಗೂರಿನಲ್ಲಿ ಸಿಎಂ ಹೆಲಿಕಾಪ್ಟರ್ ಲ್ಯಾಂಡಿಂಗ್ ಗೊಂದಲ ಉಂಟಾಗಿದೆ. ಮಾಜಿ ಸಚಿವ ಅಮರೇಗೌಡ ಪಾಟೀಲರ ಮೊಮ್ಮಗನ ಮದುವೆ ಇತ್ತು, ಸಿಎಂ Siddaramaiah ಬರಬೇಕಾಗಿತ್ತು, ಬಂದರು ದಿಕ್ಕು ಗೊತ್ತಾಗದಲ್ಲೇ ಗೊಂದಲಕ್ಕೀಡಾದರು. ಮದುವೆಗೆ ಹೆಲಿಕಾಪ್ಟರ್ನಲ್ಲಿ ಬಂದಿದ್ದ ಸಿಎಂ Siddaramaiah helipad ಮಿಸ್, ಅಧಿಕಾರಿಗಳು ಶಾಕ್ ಆದರು. ಹೆಲಿಪ್ಯಾಡ್ ಎಲ್ಲಿ ಇಳಿಸ್ಬೇಕು ಅನ್ನೋದು ಗೊತ್ತಾಯ್ತಿಲ್ಲ ಪೈಲಟಿಗೆ. ನಿಗದಿತ ಹೆಲಿಪ್ಯಾಡ್ ಬಿಟ್ಟು ಮತ್ತೊಂದು ಕಡೆ ಲ್ಯಾಂಡ್ ಮಾಡಲಾಯಿತು ಹೆಲಿಕಾಪ್ಟರ್ ಅನ್ನು. ಸ್ವಾಗತಕ್ಕೆ ಸಜ್ಜಾಗಿ ನಿಂತಿದ್ದ ಡಿಸಿಎಸ್ಪಿ ಒಂದು ಕ್ಷಣ ಕಕ್ಕಾಬಿಕ್ಕಿ ಇಲ್ಲಿ ಇಳಿಬೇಕಾದವ್ರು ಎಲ್ಲಿ ಇಳ್ಕೊಂಡ್ರು ಅಂತ. ಬಿಜೆಪಿ ಶಾಸಕ ಮಾನಪ್ಪ ವಜ್ಜಲ್ ಖಾಸಗಿ ಹೆಲಿಪ್ಯಾಡ್ನಲ್ಲಿ ಲ್ಯಾಂಡ್ ಆದರೂ ವಿಷಯ ತಿಳಿದು ಕಿಲೋಮೀಟರ್ ಗಟ್ಟಲೆ ಓಡೋಡಿ ಬಂದ ಅಧಿಕಾರಿಗಳು ನಮ್ಮ ಸಿಎಂ Siddaramaiah ರ ಹೆಲಿಕಾಪ್ಟರ್ ಎಲ್ಲಿ ಲ್ಯಾಂಡ್ ಆಯಿತು, ಏನು ಕತೇನೋ ಏನು ಅಂತ ಅವ್ರು ಗೊಂದಲಕ್ಕೀಡಾದರು. ಡಿ ಕೆ she ಕಾರಣಕ್ಕೆ ದಿಕ್ಕು ಬದಲಿಸಿದ್ರ ಗೊತ್ತಿಲ್ಲ. D C M D K Shivakumar ಮೊದಲೇ ಒಂದು ಹೆಲಿಪ್ಯಾಡ್ನಲ್ಲಿ ಇಳಿದಿದ್ರು. ಅವರಿದ್ದ ಕಡೆ ಬೇಡ ಎಂದ ಸಿಎಂ ಪೈಲಟ್ಗೆ ದಿಕ್ಕು ಬದಲಿಸಲು ಸೂಚಿಸಿದ್ರ ಇನ್ನೂ ಕೂಡ ಚರ್ಚೆಯಲ್ಲಿದೆ. ಮದುವೆಗೆ ಬಂದಿದ್ದ ಸಿಎಂ ಡಿಸಿಎಂ ಒಂದೇ ಹೆಲಿಪ್ಯಾಡ್ನಲ್ಲಿ ಇಳಿಯಬೇಕಾಗಿತ್ತು, ಆದರೆ ಇಳ್ಕೊಳ್ಳಿಲ್ಲ. ಕೊನೆ ಕ್ಷಣದಲ್ಲಿ ಸಿಎಂ ಹೆಲಿಕಾಪ್ಟರ್ ಮುಖ ಬದಲಿಸಿದ್ದು ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಸುರಕ್ಷತಾ ಲೋಪವೋ ಅಥವಾ ಉದ್ದೇಶಪೂರ್ವಕವೋ ಗೊತ್ತಿಲ್ಲ. ರಾಯಚೂರಿನಲ್ಲಿ ಹಾಗಾದರೆ ದಿಕ್ಕು ತಪ್ಪಿತ ಸಿಎಂ ಹೆಲಿಕಾಪ್ಟರ್. ಸಿಎಂ Siddaramaiah ನವರು ಇವತ್ತು ಒಂದು ಮದುವೆ ಕಾರ್ಯಕ್ರಮಕ್ಕೆ ರಾಯಚೂರಿನ ಲಿಂಗಸುಗೂರು ಹೋಗಬೇಕಾಗಿತ್ತು. ಅಂತೂ ಇಂತೂ ಹೆಲಿಕಾಪ್ಟರ್ ರೆಡಿ ಆಯಿತು, ಹೊಂಟ್ರು. ಇನ್ನು ಅದಕ್ಕೊಂದು ಲ್ಯಾಂಡ್ ಆಗೋ ಹೆಲಿಪ್ಯಾಡು ಅಂತ ಇರುತ್ತೆ, ಅದು ಮೊದಲೇ ನಿರ್ಧಾರ ಆಗಿರುತ್ತೆ ಅವರ ಪ್ರೋಟೋಕಾಲ್ ಭಾಗದಲ್ಲಿ. ಸೊ dk shivakumar ಅವರು ಮತ್ತು Siddaramaiah ನವರು ಒಂದೇ ಹೆಲಿಪ್ಯಾಡ್ನಲ್ಲಿ ಒಟ್ಟಿಗೆ ಲ್ಯಾಂಡ್ ಆಗಬೇಕಾಗಿತ್ತು. ಆದರೆ dk shivakumar ಆಗಲೇ ಇಳಿದಿದ್ರು, ಲ್ಯಾಂಡ್ ಆಯಿತು. ಆದರೆ Siddaramaiah ರ ಹೆಲಿಕಾಪ್ಟರ್ ಮೇಲಿಂದ ಬರ್ತಾ ಇತ್ತು, ಇನ್ನೇನು ಲ್ಯಾಂಡ್ ಆಗೋ ಅಷ್ಟರಲ್ಲಿ ಪೈಲಟು ಅದ್ರ ಮುಖಾನ ತಿರುಗಿಸ್ಬಿಟ್ಟ. ಇಂಟೆಲಿಜೆನ್ಸ್ ಏನಾದರೂ ಮಾಹಿತಿ ಕೊಡ್ತಾ ಗೊತ್ತಿಲ್ಲ, ಅಲ್ಲೇನಾದರೂ ಸುರಕ್ಷತಾ ಕ್ರಮಕ್ಕಾಗಿ ಇದನ್ನು ಬದಲಿಸಬೇಕಾಗಿ ಬರುತ್ತೆ ಅನ್ನೋ ಮಾಹಿತಿ ಏನಾದರೂ ಬಂದಿತ್ತಾ, ಅಥವಾ dk shivakumar ಇಳಿದಿರುವ ಹೆಲಿಪ್ಯಾಡ್ನಲ್ಲಿ ನಾನು ಇಳಿಯಲ್ಲ, ಬೇರೆ ಗೊಂದಲಕ್ಕೆ ಕಾರಣ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹೆಲಿಪ್ಯಾಡನ್ನು ಬದಲಾಯಿಸಲಾಯಿತಾ, ಇನ್ನೂ ಕೂಡ ಚರ್ಚಿತ ವಿಚಾರ. ಅಲ್ಲಿ ಸ್ವಾಗತಕ್ಕೆ ಅಂತ ಬಂದಿದ್ದ ಆ ಭಾಗದ ಜಿಲ್ಲಾಧಿಕಾರಿ, ಒಂದಷ್ಟು ಅಧಿಕಾರಿಗಳು ಕಕ್ಕ ಬಿಕ್ಕಿ, ಬರಬೇಕಾದವರು ಬರಲಿಲ್ವಲ್ಲ ಅಂತೇಳಿ ಅವ್ರಿಗೆ ಟೆನ್ಷನ್. ಪಾಪ ಅವರು ಇರೋ ಬರೋ ಸೂಟ್ ಕೇಸ್ನೆಲ್ಲ ಇಟ್ಕೊಂಡು ಕಿಲೋಮೀಟ್ರ್ ಗಟ್ಟಲೆ ಓಡಾಡ್ಕೊಂಡು ಹೋದ್ರಂತೆ, ಎಲ್ಲಿ ಇಳಿದವರು ಎಲ್ಲಿ ಇಳಿದವರು ಅಂತ.
ಆಮೇಲೆ Siddaramaiah ನವರು ಇನ್ನು ಮುಖ ಗಂಟು ಹಾಕೊಂಡು ಬೈಯೋ ಸ್ಟೈಲ್ ನಿಮಗೆ ಗೊತ್ತೇ ಇದೆ. ಹಾಗಾಗಿ ನಿಗದಿತ ಸಮಯಕ್ಕೆ ಸರಿಯಾಗಿ ಅಧಿಕಾರಿಗಳು ಇಲ್ಲ ಅಂಥೇಳಿ ಕೋಪಗೊಳ್ಳೋದು ಬೇಡ ಅಂತ ಉಟ್ಟು ಬಟ್ಟೆನ ಹಂಗೆ ಕೊಡೋಕೊಂಡು ಓಡೋ ಓಡ್ಕೊಂಡು ಹೋದ್ರಂತೆ. ಇದು Siddaramaiah ರು ಬಂದಿಳಿದ ಹೆಲಿಕಾಪ್ಟರ್ ಕಥೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.